ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅನ್ನುವಂಥ ಮಾತನ್ನು ನೀವು ಕೇಳಿದ್ದೀರಾ. ಈ ಭೂಮಿಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಜೀವಿಗೂ ತನ್ನದೇ ಆದಂತಹ ಆವಾಸ ಸ್ಥಾನ ಇದ್ದೇ ಇರುತ್ತೆ. ಮನುಷ್ಯರು ಮಾತ್ರ ಸುಂದರವಾದ ತನ್ನ ಇಷ್ಟಕ್ಕೆ ಬೇಕಾದಂತಹ ಮನೆಗಳನ್ನು ಕೊಂಡಿರ್ತೀವಿ. ಬಡವರಿದ್ದವರು ಗುಡಿಸಲಲ್ಲಿರ್ತಾರೆ, ಮಧ್ಯಮ ವರ್ಗದವರು ಸಾಧಾರಣ ಮನೆಗಳಲ್ಲಿರ್ತಾರೆ, ಅತಿ ಹೆಚ್ಚು ದುಡ್ಡನ್ನು ಹೊಂದಿದವರು ಐಷಾರಾಮಿ ಬಂಗಲೆಗಳಲ್ಲಿ ಇರ್ತಾರೆ, ಆಧುನಿಕ ಸಲಕರಣೆಗಳನ್ನು ಇಟ್ಕೊಂಡಿರ್ತಾರೆ. ಒಟ್ಟಿನಲ್ಲಿ ಯಾವುದೇ ಥರ ಆದರೂ ಸಹ ತಲೆಯ ಮೇಲೊಂದು ಸೂರು ಇರಲೇಬೇಕು ಅನ್ನುವುದು ವಾಸ್ತವ ತಾನೇ. ಈ ತಲೆಯ ಮೇಲಿರುವ ಸೂರನ್ನು ನಿರ್ಮಿಸ್ಕೊಳ್ಬೇಕಾದ್ರೆ ನಾವು ಆಯ್ಕೆ ಮಾಡಬೇಕಾದಂತಹ ಜಾಗ ಹೇಗಿರಬೇಕು, ಅದನ್ನು ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿವೇಶನದ ಜಾಗವನ್ನು ಆಯ್ದುಕೊಳ್ಳುವಾಗ ಮೊಟ್ಟ ಮೊದಲನಾಗಿ ಗಮನಿಸಬೇಕಾದಂತಹ ಅಂಶ ಅಂತ ಹೇಳಿದರೆ ಅದು ಸ್ಮಶಾನದ ಜಾಗ ಆಗಿರಬಾರ್ದು, ಅಥವಾ ಇನ್ನೇ ಈ ಥರ ಯಾವುದೇ ಥರದ ಶವ ಸಂಸ್ಕಾರವನ್ನು ಹೂಳುವಂಥದ್ದು ಇಂತಹ ಜಾಗ ಆಗಿರಬಾರ್ದು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅಲ್ಲಿ ನೀರು ಸಿಗುವಾಗಿರಬೇಕು, ಜೀವಸೆಲೆ ಚೆನ್ನಾಗಿರಬೇಕು, ಅಲ್ಲಿ ಮಾಟ ಮಂತ್ರ ಇತ್ಯಾದಿ ದುಷ್ಟ ಕೆಲಸಗಳನ್ನು ಮಾಡಬಾರ್ದು, ಪ್ರಾಣಿ ಪಕ್ಷಿಗಳನ್ನು ಬಲಿ ಕೊಡುವಂತಹ ಜಾಗ ಆಗಿರಬಾರ್ದು, ಗ್ರಾಮ ದೇವತೆ ಇತ್ಯಾದಿ ಭೂತಾರಾಧನೆಗಳು ಮಾಡ್ತಕ್ಕಂತಹ ಅಲ್ಲಿ ಇರ್ತಕ್ಕಂಥ ಆವಾಸ ಆಗಿರಬಾರ್ದು. ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ಬಿಟ್ರೆ ಒಳ್ಳೆಯ ಜಾಗ ಅಂತ ಅದನ್ನು ಕನ್ಸಿಡರ್ ಮಾಡ್ಬೋದು. ಹಾಗಾದರೆ ಈ ಭೂವಾಸ್ತು ಅಂದರೆ ಏನು? ಇತ್ತೀಚಿನ ದಿನಗಳಲ್ಲಂತೂ ಎಲ್ಲೆಲ್ಲೂ ವಾಸ್ತುವಿನದೇ ಮಾತು. ಭೂಮಿಯಲ್ಲಿ ಭೂವಾಸ್ತು ಸರಿ ಇಲ್ಲದೆ ಇದ್ದರೆ ಕಟ್ಟಡದ ವಾಸ್ತು ಹೇಗಿದ್ರೇನಂತೆ. ನಾವು ವಾಸಕ್ಕೆ ಮನೆಯನ್ನು ಕಟ್ಕೊಳ್ಳುವಾಗ ಭೂವಾಸ್ತು ಅನ್ನೋದನ್ನು ನೋಡಬೇಕಾಗುತ್ತೆ. ಅಂತಹ ಭೂಮಿಯಲ್ಲಿ ಜೀವಿಸಲು ಅನುಕೂಲಕರ ಸಕಾರಾತ್ಮಕ ಅಂಶಗಳು ಇದೆಯೇ ಅನ್ನೋದನ್ನು ಮೊದಲು ಕಂಡ್ಕೊಳ್ಬೇಕು. ಇದನ್ನು ತಿಳಿಸ್ಕೊಡೋದೇ ಭೂವಾಸ್ತು. ವಾಸ್ತು ಅಂದರೆ ಏನು ಹಾಗಾದರೆ? ವಾಸ್ತವವಾದದ್ದು, ಪ್ರಸ್ತುತ ಬದುಕಿಗೆ ಹತ್ತಿರವಾದದ್ದು. ನಾವು ಸುಖ ಜೀವನವನ್ನು ಮಾಡಲಿಕ್ಕೆ ಬೇಕಾದಂತಹ ಜೀವಸೆಲೆ, ವಾಸ ಮಾಡಲು ಬೇಕಾದಂತಹ ಅನುಕೂಲಕರ ಸಕಾರಾತ್ಮಕ ಅಂಶಗಳು ಆ ಭೂಮಿಯಲ್ಲಿ ಇದೆಯೋ ಇಲ್ಲವೋ ಅನ್ನೋದೇ ವಾಸ್ತು. ಅದನ್ನು ಬಿಟ್ಟು ನಾವು ಕಟ್ಟಿರುವ ಕಟ್ಟಡಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತೇವೆ. ಈ ವಾಸ್ತು ಕಟ್ಟಡದಲ್ಲಿ ಇರೋದಲ್ಲ. ನಾವು ಎಲ್ಲಿ ವಾಸಕ್ಕೆ ಜಾಗವನ್ನು ಆಯ್ಕೆ ಮಾಡ್ತೇವೋ ಆ ಜಾಗದಲ್ಲಿ ಆ ಭೂಮಿಯು ವಾಸಕ್ಕೆ ಅನುಕೂಲ ಇದೆಯೋ ಇಲ್ಲವೋ ಅನ್ನೋದು ಬಹಳ ಮುಖ್ಯ. ನಾವು ಭೂಮಿ ತಗೊಂಡಾಗಿದೆ, ಸಕಾರಾತ್ಮಕವಾಗಿದೆಯೋ ಇಲ್ವೋ ಅನ್ನೋದನ್ನು ಹೇಗೆ ಕಂಡುಹಿಡಿಬೇಕು? ಅದನ್ನು ಕಂಡುಹಿಡಿಯೋ ವಿಧಾನವನ್ನು ಈ ದಿನ ನಾವು ತಿಳ್ಕೊಳ್ಳೋಣ. ನಾವು ತೆಗೆದುಕೊಂಡಿರ್ತಕ್ಕಂಥ ನಿವೇಶನದ ಪರೀಕ್ಷೆಯನ್ನು ಅತಿ ಸುಲಭವಾಗಿ ನಾವು ಮಾಡ್ಬೋದು. ನಮ್ಮ ನಿವೇಶನದಲ್ಲಿ ಮಧ್ಯಭಾಗದಲ್ಲಿ 1 ಅಡಿ ಆಳ, 1 ಅಡಿ ಅಗಲ ಇರುವ ಒಂದು ಚೌಕಾಕಾರದ ಗುಂಡಿ ತಗ್ಗನ್ನು ಮಾಡಬೇಕು. ನಂತರ ಆ ಗುಂಡಿಯ ತುಂಬ ನೀರನ್ನು ತುಂಬಿಸಬೇಕು. ಈಗ ಈ ಗುಂಡಿಯಿಂದ ಈಶಾನ್ಯ ದಿಕ್ಕಿಗೆ 100 ಹೆಜ್ಜೆಗಳನ್ನು ನಡ್ಕೊಂಡು ಹೋಗಬೇಕು, ಹಾಗೇನೆ ವಾಪಸ್ ಬರಬೇಕು. ಈಗ ಗುಂಡಿಯಲ್ಲಿ ನೀರು ಹಾಗೇ ತುಂಬಿಕೊಂಡಿದ್ರೆ ಆ ಸ್ಥಳ ವಾಸಕ್ಕೆ ಅತ್ಯಂತ ಯೋಗ್ಯವಾಗಿದೆ ಅಂತ ಅರ್ಥ.
ಗುಂಡಿಯಲ್ಲಿ ಅರ್ಧದಷ್ಟು ನೀರಿದ್ರೆ ಮಧ್ಯಮ ಅಂತನೂ, ಗುಂಡಿಯಲ್ಲಿ ನೀರು ಸ್ವಲ್ಪವೇ ಉಳಿದಿದ್ರೆ ಅಥವಾ ಪೂರ್ತಿ ಇಂಗು ಹೋಗಿದ್ರೆ ಆ ಜಾಗ ವಾಸಕ್ಕೆ ಯೋಗ್ಯವೇ ಅಲ್ಲ ಎಂಬುದನ್ನು ಇದು ಸೂಚಿಸುತ್ತೆ. ಅಂತಹ ಜಾಗದಲ್ಲಿ ವಾಸ ಮಾಡಬಾರ್ದು. ಅದನ್ನು ಆ ಜಾಗವನ್ನು ಮಾರಬೇಕು, ಇಲ್ಲವೇ ಗೋಡನು ಇತ್ಯಾದಿ ಮಾಡ್ಬೋದು, ಅಂಗಡಿಯನ್ನು ಸಹ ಮಾಡ್ಬೋದು. ಮಕ್ಕಳು ಮರಿಗಳೊಂದಿಗೆ ವಾಸಕ್ಕೆ ಯೋಗ್ಯ ಅಲ್ಲ. ಮನೆ ಕಟ್ಟೋಕ್ಕಿಂತ ಮೊದಲು ಭೂವಾಸ್ತುವನ್ನು ತಿಳ್ಕೊಂಡು ಮನೆಯನ್ನು ಕಟ್ಟಿ ಎಲ್ಲರೂ ಸಂತೋಷವಾಗಿರಿ ಅಂತ ಹೇಳ್ತಾ ನಮಸ್ಕಾರ.